ಭಾದ್ರಪದ ಮಾಸದ ಶುಕ್ಲಪಕ್ಷದ ಏಕಾದಶಿ ಪದ್ಮಾ ಏಕಾದಶಿ. ಈ ಏಕಾದಶಿಯನ್ನು ಪಾರ್ಶ್ವಪರಿವರ್ತಿನಿ ಏಕಾದಶಿ, ಪಾವನ ಏಕಾದಶಿ, ಜಯಂತಿ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಪದ್ಮಪುರಾಣದ ಪ್ರಕಾರ ಈ ಏಕಾದಶಿಯನ್ನು ಪದ್ಮಾ ಏಕಾದಶಿ ಎಂದು ಕರೆಯುತ್ತಾರೆ. ಈ ವ್ರತಕಥೆಯನ್ನು ಶ್ರೀಕೃಷ್ಣನು ಧರ್ಮರಾಜನಿಗೆ ಹೇಳುತ್ತಾರೆ. ಹಿಂದೆ ಪೂರ್ವದಲ್ಲಿ ಮಾಂಧಾತ ಎಂಬ ರಾಜಋಷಿಯು ರಾಜ್ಯವಾಳುತ್ತಿದ್ದರು. ಅವನು ತನ್ನ ರಾಜ್ಯವನ್ನು ಮತ್ತು ಪ್ರಜೆಗಳನ್ನು ಮಕ್ಕಳಂತೆ ಸಾಕಿ ಸಲಹುತ್ತಿದ್ದನು. ಅವನು ಮಾಡುತ್ತಿದ್ದ ಧರ್ಮ, ನೀತಿ, ಪೂಜೆ, ಹೋಮಗಳಿಗೆ ಅವನ ರಾಜ್ಯದಲ್ಲಿ ಯಾವ ಭಯಂಕರ ವ್ಯಾಧಿಗಳೂ ಬರಗಾಲವೂ ಬರುತ್ತಿರಲಿಲ್ಲ. ಅವನ ಪ್ರಜೆಗಳು ಜಾತಿ ಭೇದವಿಲ್ಲದೆ ಅವರವರ ಧರ್ಮಾನುಸಾರ ಜೀವನ ಸಾಗಿಸಿ ಸಂತೃಪ್ತಿಯಿಂದಿದ್ದರು. ಅನೇಕ ವರ್ಷಗಳ ನಂತರ ಒಂದು ಸಲ ಭಯಂಕರ ಕ್ಷಾಮ ಅವನ ರಾಜ್ಯದಲ್ಲಿ ತಲೆದೋರಿತು. ಸುಮಾರು 3 ವರ್ಷಗಳ ಕಾಲ ಆ ರಾಜ್ಯದ ಜನರು ಏನೂ ಬೆಳೆಯದೆ, ಆಹಾರ ನೀರಿಲ್ಲದೆ ಹಸಿವೆಯಿಂದ ಮರಣ ಹೊಂದತೊಡಗಿದರು. ಆ ರಾಜ್ಯದ ಪ್ರಜೆಗಳು ರಾಜನ ಬಳಿ ತಮ್ಮ ದುಃಖವನ್ನು ತೋಡಿಕೊಂಡು ಹೇಗಾದರೂ ಮಾಡಿ ಈ ಕಷ್ಟದಿಂದ ಪಾರು ಮಾಡಬೇಕೆಂದು ಕೇಳಿಕೊಂಡರು. ತಿನ್ನಲು ಅನ್ನವಿಲ್ಲ, ಕುಡಿಯಲು ನೀರಿಲ್ಲವೆಂದು ಗೋಳಾಡಿದರು. ಇದರಿಂದ ಮನನೊಂದ ರಾಜನು ಅರಣ್ಯಕ್ಕೆ ಹೋಗಿ ಅಲ್ಲಿರುವ ಋಷಿಗಳನ್ನು ಭೇಟಿಯಾದನು. ಒಂದು ಆಶ್ರಮದಲ್ಲಿ ಬ್ರಹ್ಮಪುತ್ರರಾದ ಅಂಗೀರಸ ಪುತ್ರರು ತಪಸ್ಸು ಮಾಡುತ್ತಿದ್ದರು. ರಾಜ ಅವರ ಬಳಿ ಬಂದು ತನ್ನ ಮತ್ತು ತನ್ನ ರಾಜ್ಯದ ಪ್ರಜೆಗಳ ದುಸ್ಥಿತಿಯನ್ನು ಹೇಳಿ ಪರಿಹಾರವನ್ನು ಸೂಚಿಸುವಂತೆ ಕೇಳಿಕೊಂಡನು. ಆಗ ಆ ಮುನಿಶ್ರೇಷ್ಠನು ಭಾದ್ರಪದ ಶುಕ್ಲ ಏಕಾದಶಿಯ ವ್ರತ ಮಾಡಲು ಹೇಳಿದರು. ಅದರಂತೆಯೇ ರಾಜನು ಆ ದಿನ ವ್ರತವನ್ನು ಆಚರಣೆ ಮಾಡಿದನು. ಅವನ ರಾಜ್ಯದ ಎಲ್ಲ ಪ್ರಜೆಗಳೂ ಸಹ ಭಕ್ತಿಯಿಂದ ಈ ಏಕಾದಶಿ ವ್ರತವನ್ನು ಆಚರಿಸಿದರು. ಇದರ ಫಲವಾಗಿ ಅವನ ರಾಜ್ಯದಲ್ಲಿ ಅಪಾರವಾಗಿ ಮಳೆಯಾಗಿ ಕೆರೆ ಕಟ್ಟೆಗಳು ತುಂಬಿದವು. ಸಾಕಷ್ಟು ಬೆಳೆ ಬಂದು ರೈತರು ಸಂತಸಪಟ್ಟರು. ಆದ್ದರಿಂದ ಭಾದ್ರಪದ ಶುಕ್ಲ ಏಕಾದಶಿಯನ್ನು ಪದ್ಮಾ ಏಕಾದಶಿ ಎಂದು ಕರೆಯುತ್ತಾರೆ. ಬ್ರಹ್ಮವೈವರ್ತನಿ ಪುರಾಣದ ಪ್ರಕಾರ ಈ ಏಕಾದಶಿಯನ್ನು ವಾಮನ ಏಕಾದಶಿ ಅಥವಾ ವಾಮನ ಜಯಂತಿ ಎಂದು ಸಹ ಕರೆಯುತ್ತಾರೆ. ಬ್ರಹ್ಮವೈವರ್ತನಿ ಪುರಾಣದಲ್ಲಿ ಬರುವ ವಾಮನ ಏಕಾದಶಿಯ ವ್ರತಕಥೆ. ಬಲಿಚಕ್ರವರ್ತಿ ವಿಷ್ಣುವಿನ ಮಹಾಭಕ್ತನಾಗಿರುತ್ತಾನೆ. ಆದರೆ ಅವನಲ್ಲಿ ಒಬ್ಬ ದೈತ್ಯನೂ ಸಹ ಇರುತ್ತಾನೆ. ಅದರಿಂದ ಅವನು ದೇವತೆಗಳ ಲೋಕವನ್ನೆಲ್ಲ ವಶಪಡಿಸಿಕೊಂಡಿರುತ್ತಾನೆ.
ದೇವತೆಗಳೆಲ್ಲ ಬಲಿಚಕ್ರವರ್ತಿಗೆ ಹೆದರಿ ಬ್ರಹ್ಮದೇವನ ಮುಂದಿರಿಸಿಕೊಂಡು ವಿಷ್ಣುವಿನಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ವಾಮನನಾಗಿ ಅವತರಿಸಿ ಬರುತ್ತಾರೆ. ಕೃಷ್ಣನು ವಾಮನನಾಗಿ ವಟುರೂಪಿ ಬ್ರಾಹ್ಮಣನಾಗಿ ಬಂದು ಮೂರು ಪಾದದಷ್ಟು ಜಾಗವನ್ನು ದಾನವಾಗಿ ಕೊಡು ಎಂದು ಕೇಳಿರುತ್ತಾರೆ. ಬಲಿಚಕ್ರವರ್ತಿಯು ಯಾರ ಮಾತನ್ನೂ ಕೇಳದೆ ದಾನವನ್ನು ಕೊಡುತ್ತೇನೆಂದು ಮಾತು ಕೊಡುತ್ತಾರೆ. ಆಗ ವಟುವಾಗಿದ್ದ ವಾಮನ ಬ್ರಾಹ್ಮಣ ತ್ರಿವಿಕ್ರಮನಾಗಿ ಬೆಳೆದು ಅವನ ಒಂದೊಂದು ಅಂಗದಲ್ಲೂ ಎಲ್ಲ ಲೋಕಗಳು ಕಾಣಿಸುತ್ತಿರುತ್ತವೆ. ಸೂರ್ಯ, ಚಂದ್ರ, ನಕ್ಷತ್ರಗಳೂ ಸಹ ಎಲ್ಲ ಅವನ ದೇಹದಲ್ಲಿ ಕಾಣಿಸುತ್ತಿದ್ದವಂತೆ. ವಾಮನನು ಒಂದು ಪಾದದಿಂದ ಭೂಮಂಡಲವನ್ನು, ಎರಡನೇ ಪಾದದಿಂದ ಅಂತರಿಕ್ಷವನ್ನು, ಮೂರನೇ ಪಾದವನ್ನು ಎಲ್ಲಿಡಲೆಂದು ಕೇಳಿದಾಗ ಬಲಿ ಚಕ್ರವರ್ತಿ ತನ್ನ ತಲೆಯನ್ನೇ ಕೊಟ್ಟನು. ಆಗ ಬಲಿಯು ತಲೆಯ ಮೇಲೆ ಪಾದವನ್ನಿಟ್ಟು ಸುತಲಕ್ಕೆ ತಳ್ಳಿದ. ಅಷ್ಟೇ ಅಲ್ಲದೆ ಅವನನ್ನು ಉದ್ಧಾರ ಮಾಡಿದ. ಸುತಳದ ಆಧಿಪತ್ಯವನ್ನು ಕೊಟ್ಟು ಮುಂದಿನ ಮನ್ವಂತರದಲ್ಲಿ ನೀನೇ ಇಂದ್ರನಾಗುತ್ತೀಯ ಎಂದು ಅನುಗ್ರಹಿಸಿ ಒಂದು ರೂಪದಿಂದ ಬಲಿಯ ಮನೆಯ ದ್ವಾರಪಾಲಕನಾಗಿ ನಿಂತ. ಇನ್ನೊಂದು ರೂಪದಿಂದ ಕ್ಷೀರಸಾಗರದಲ್ಲಿ ಮಲಗಿದ. ವಾಮನರೂಪಿ ಭಗವಂತ ಈ ಏಕಾದಶಿಯ ದಿನ ತನ್ನ ಮಗ್ಗಲನ್ನು ಬದಲಿಸುತ್ತಾನೆ. ಆದ್ದರಿಂದ ಈ ಏಕಾದಶಿಯನ್ನು ಪಾರ್ಶ್ವಪರಿವರ್ತಿನಿ ಏಕಾದಶಿ, ವಾಮನ ಜಯಂತಿ ಅಥವಾ ವಾಮನ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಆದ್ದರಿಂದ ಈ ಏಕಾದಶಿಯ ದಿನದಂದು ವಾಮನನ ಆರಾಧನೆ ಮಾಡಬೇಕು ಮತ್ತು ಹೃಷೀಕೇಶ ಭಗವಂತನ ಆರಾಧನೆಯನ್ನು ಮಾಡಬೇಕು. ಈ ಏಕಾದಶಿಯ ವ್ರತ ಕಥೆಯನ್ನು ಕೇಳಿದರೆ ವಾಜಪೇಯಿ ಯಾಗದ ಫಲ ದೊರೆಯುತ್ತದೆ. ಇಂತಹ ಏಕಾದಶಿಯನ್ನು ಆಚರಿಸಿದರೆ ಸರ್ವ ಪಾಪಗಳು ನಾಶವಾಗುತ್ತವೆ. ಇಂತಹ ಏಕಾದಶಿಯು ಸೆಪ್ಟೆಂಬರ್ 3 ಬುಧವಾರದಂದು ಬರುತ್ತಿದೆ. ಅದರ ಹಿಂದಿನ ದಿನ ಸೆಪ್ಟೆಂಬರ್ 2 ಮಂಗಳವಾರ ದಶಮಿ ಆಚರಣೆ. ಅಂದು ಒಪ್ಪತ್ತು ಭೋಜನ ಮಾಡಬೇಕು. ಸೆಪ್ಟೆಂಬರ್ 3 ಬುಧವಾರ ಏಕಾದಶಿ ಪೂರ್ಣ ಉಪವಾಸ. ಸೆಪ್ಟೆಂಬರ್ 4 ಗುರುವಾರ ದ್ವಾದಶಿ ಆಚರಣೆ. ಅಂದು ಬೆಳಗ್ಗೆ 7:58ವರೆಗೂ ಹರಿವಾಸರವಿರುತ್ತದೆ. ಅದು ಕೂಡ ಏಕಾದಶಿಯಷ್ಟೇ ಪವಿತ್ರವಾದುದರಿಂದ ಅಲ್ಲಿಯವರೆಗೂ ಉಪವಾಸ ಮಾಡಿ 7:58 ನಂತರ ವ್ರತಾಂಗ ಭೋಜನವನ್ನು ಮಾಡಿ ವಾಮನರೂಪಿ ಭಗವಂತ ಅಥವಾ ಋಷಿಕೇಶ ಭಗವಂತನಿಗೆ ಈ ಏಕಾದಶಿಯನ್ನು ಅರ್ಪಿಸಬೇಕು. ಅಂದು ಚಾತುರ್ಮಾಸ್ಯದ ದಧಿವ್ರತ ಮುಕ್ತಾಯವಾಗುತ್ತದೆ. ಆದ್ದರಿಂದ ಈ ಶುಕ್ಲ ದ್ವಾದಶಿಯ ದಿನ ಬ್ರಾಹ್ಮಣರಿಗೆ ಮೊಸರನ್ನವನ್ನು ಬಡಿಸಬೇಕು ಮತ್ತು ಒಂದು ಪಾತ್ರೆಯಲ್ಲಿ ಮೊಸರನ್ನವನ್ನು ದಾನವಾಗಿ ನೀಡಬೇಕು. ಚಾತುರ್ಮಾಸದ ದಧಿವ್ರತವು ಈ ಏಕಾದಶಿಯಂದು ಮುಕ್ತಾಯವಾದರೆ ಈ ಏಕಾದಶಿಯಿಂದ ಕ್ಷೀರವ್ರತವು ಪ್ರಾರಂಭವಾಗುತ್ತದೆ.
ಈ ಏಕಾದಶಿಯಿಂದ ಒಂದು ತಿಂಗಳ ಕಾಲ ಕ್ಷೀರ ಎಂದರೆ ಹಾಲನ್ನು ತ್ಯಜಿಸಬೇಕು. ಈ ಕ್ಷೀರವ್ರತವು ಭಾದ್ರಪದ ಮಾಸದ ಶುದ್ಧ ದ್ವಾದಶಿಯಿಂದ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಏಕಾದಶಿಯವರೆಗೆ ಇರುತ್ತದೆ. ಈ ಮಾಸದಲ್ಲಿ ಹಾಲನ್ನು ಬಿಡಬೇಕು. ಹಾಲಿನಿಂದ ಮಾಡಿದಂತಹ ಎಲ್ಲ ಪದಾರ್ಥಗಳನ್ನು ಬಿಡಬೇಕು. ಉದಾಹರಣೆಗೆ ಮಿಲ್ಕ್ ಶೇಕ್, ಹಾಲಿನ ಪಾಯಸ, ದೂದ್ ಪಿಡ, ಹಾಲಿನಿಂದ ಮಾಡಿದಂತಹ ಸಿಹಿ ತಿಂಡಿಗಳು, ಐಸ್ ಕ್ರೀಮ್, ಕೇಕ್, ಹಾಲನ್ನು ಉಪಯೋಗಿಸಿ ಮಾಡುವಂತಹ ಎಲ್ಲ ಪದಾರ್ಥಗಳನ್ನು ಈ ಮಾಸದಲ್ಲಿ ತ್ಯಜಿಸಬೇಕು. ಈ ಮಾಸದಲ್ಲಿ ಪದ್ಮನಾಭ ರೂಪಿ ಭಗವಂತನನ್ನು ಆರಾಧನೆ ಮಾಡಬೇಕು. ಧನ್ಯವಾದಗಳು.